ಹಾಯ್ ಸ್ನೇಹಿತರೆ, welcome back to my YouTube channel. ಇವತ್ತು ನಾನು ಒಂದು ಪಾಲಕ್ ಸೊಪ್ಪು, ಬಟಾಣಿ ಕಾಳು ಮತ್ತು ಮನೇಲಿ ಮಾಡಿರುವಂತಹ ಪನ್ನೀರನ್ನ ಬಳಸ್ಕೊಂಡು ಒಂದು ಧಾಬಾ ಸ್ಟೈಲ್ ಗ್ರೇವಿ ಕರಿ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಏನಾದರೂ ಹೇಳಬೇಕು ಅನ್ನೋ ಹಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಹೇಳಿ, ಕಮೆಂಟ್ ಮಾಡಿಬಿಟ್ಟು. ಇವಾಗ ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರನ್ನ ಕಾಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಬೆಚ್ಚಗಾದ್ಮೇಲೆ ನಾವು ತೊಳೆದಿಟ್ಕೊಂಡಿರುವಂತಹ ಪಾಲಕ್ ಸೊಪ್ಪನ್ನು ಅದಕ್ಕೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದು ಚೆನ್ನಾಗಿ ಬೇಯಬೇಕು, ಹಾಗೆ ಬೇಯಿಸ್ಕೊಳ್ಳಿ. ನೋಡಿ, ಇದು ಮನೆಯಲ್ಲೇ ನಾನು ಮಾಡಿರುವಂತಹ ಪನ್ನೀರು. ಸ್ವಲ್ಪ ಹಾಲಿತ್ತು, ಅದರಿಂದ ನಾನು ಪನ್ನೀರ್ ಮಾಡ್ಕೊಂಡಿದ್ದೀನಿ. ಅದು ಹೇಗೆ ಮಾಡ್ಕೋಬೇಕು ಅಂತ ಏನಾದರೂ ನಿಮಗೆ ಬೇಕಾಗಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ತೋರಿಸ್ತೀನಿ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ನಾನು ಈಗೇನು ಮನೇಲಿ ಮಾಡಿರುವಂತಹ ಪನ್ನೀರಿದೆ ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಆ ತುಪ್ಪದಲ್ಲಿ ನಾನು ಚೆನ್ನಾಗಿ ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೊಳ್ತೇನೆ. ಈಗ ಅಂಗಡಿಯಲ್ಲಿ ಮಾಡಿರೋದಾಗಿದ್ದರೆ ಒಬ್ಬೊಬ್ರು ಹಾಗೆ ಹಾಕ್ತಾರೆ. ನಾನು ಸ್ವಲ್ಪ ಫ್ರೈ ಮಾಡಿದರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ನಾನು ಫ್ರೈ ಮಾಡ್ಕೊಂಡ್ಬಿಟ್ಟು ಗ್ರೇವಿಗೆ ಹಾಕ್ತೇನೆ. ಈಗ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಅದನ್ನು ನಾವೇನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ನೋಡಿ,
ಫ್ರೈ ಮಾಡಿಕೊಂಡು ಅದನ್ನು ನಾನು ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಇತ್ತು, ಹಾಗಾಗಿಬಿಟ್ಟು ಇದಕ್ಕೆ ನಾನು ಬಟಾಣಿ ಸೇರ್ಕೊತಾ ಇದ್ದೀನಿ. ಇವಾಗ ಏನಿದೆ, ನಾನು ತುಪ್ಪದಲ್ಲಿ ಫ್ರೈ ಮಾಡಿದ್ನಲ್ಲ, ಅದಕ್ಕೇ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು.
ಇವಾಗ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡ್ಬಿಟ್ಟು ನಾವೇನು ಮೊದಲೇ ತೋರಿಸಿದ್ದೆಲ್ಲ ಒಂದು 3 ಈರುಳ್ಳಿ, 2 ಟೊಮೆಟೊ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ನಾವು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮೆತ್ತಗಾಗೋವರೆಗೂ, ಅಂದರೆ ಗೋಲ್ಡನ್ ಬ್ರೌನ್ ಆಗೋವರೆಗೂ, ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವು ಅದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಹುರ್ಕೋಬೇಕು. ಅಂದರೆ ಚೆನ್ನಾಗಿ ಈರುಳ್ಳಿ ಮತ್ತು ಟೊಮೆಟೊ ಅನ್ನೋದು ಚೆನ್ನಾಗಿ ಬೇಯುತ್ತೆ ಉಪ್ಪು ಹಾಕಿದರೆ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದು ನೋಡ್ಕೊಂಡ್ಬಿಟ್ಟು ಒಂದು 10ರಿಂದ 12, ನೀವು ಎಷ್ಟು ಗ್ರೇವಿ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಮುಷ್ಟಿ, ನಾನು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ ಕೈಯಲ್ಲಿ, ಅಷ್ಟು ನಾನು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಏನಕ್ಕೆ ಹಾಕ್ಕೊಳ್ಳೋದು ಅಂತಂದರೆ ಗ್ರೇವಿ ಚೆನ್ನಾಗಿ ಬರುತ್ತೆ, ಆ ಕಾರಣಕ್ಕೋಸ್ಕರ ನಾವು ಗೋಡಂಬಿ ಹಾಕ್ತೀವಿ. ಆ ಗೋಡಂಬಿ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ನಾವು ಹುರ್ಕೋಬೇಕಾಗುತ್ತೆ. ನೋಡಿ, ಒಂದು ಲೆವೆಲಿಗೆ ಹುರಿದಿದೆ. ಇದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಆಮೇಲೆ ಒಂದು ಸ್ವಲ್ಪ ನಾವು ಮಸಾಲೆ ಖಾರ ಮಾಡ್ತೀವಿ ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ. ಆ ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಮಾಡಿರುವಂಥ ಒಂದು ಸ್ವಲ್ಪ ಮಸಾಲೆ ಖಾರ, ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಮತ್ತು 1 ಟೀ ಸ್ಪೂನಷ್ಟು ಏನು ಧನಿಯಾ ಪೌಡ್ರನ್ನ ಹಾಕೊಂಡ್ಬಿಟ್ಟು ಚೆನ್ನಾಗಿ ನಾವು ಕಲಿಸ್ಕೋಬೇಕು. ಈ ಕಲಿಸ್ಕೊಂಡಿರೋದು ತಳ ಸೀದಿರೋ ಥರ ಸ್ಮೆಲ್ ಬರುತ್ತೆ, ಬೇಗ ಕಾಟ್ ಬರುತ್ತೆ. ಅದಕ್ಕೋಸ್ಕರ ನಾವು ಗೋಡಂಬಿನೂ ಚೆನ್ನಾಗಿ ಬೇಯಬೇಕು ಅಲ್ವಾ? ಸೊ ಹಾಗಾಗಿಬಿಟ್ಟು ಒಂದು ಅರ್ಧ ಕಪ್ಪಷ್ಟು ನಾನು ನೀರು ಹಾಕೊಂಡ್ಬಿಟ್ಟು ಅದನ್ನು ಲಿಡ್ ಕ್ಲೋಸ್ ಮಾಡಿ ಅದನ್ನು ಕುದಿಸ್ಕೊಳಕ್ಕೆ ಬಿಡ್ತೀನಿ. ಇದೇನಿದೆಯಲ್ಲ, ಈ ಗ್ರೇವಿನ ನಾವು ಚೆನ್ನಾಗಿ ನೀರೆಲ್ಲ ಹೋಗಿ ಕುದ್ಮೇಲೆ ಅದನ್ನು ನಾವು ಮಿಕ್ಸಿಗೆ ಹಾಕಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ಈರುಳ್ಳಿ ಮತ್ತು ಟೊಮೆಟೊನ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಹಾಕಿರೋದು. ಇದನ್ನು ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ಅದು ಬೇಯೋಷ್ಟರಲ್ಲಿ ನಾನು ಸೈಡಿಗೆ ಏನಿದೆ, ನಾನು ಪಾಲಕ್ ಸೊಪ್ಪನ್ನ ನಾನು ಬೇಯಕ್ಕಿಟ್ಟಿದ್ನಲ್ಲ, ಆ ಸೊಪ್ಪನ್ನ ನಾನು ನೀರನ್ನ ಸಾಣಿಸ್ಕೊಂಡ್ಬಿಟ್ಟು ಅದನ್ನು ಮಿಕ್ಸಿಗೆ ಹಚ್ಕೋತಾ ಇದ್ದೀನಿ. ಹಾಗೆ ಇದನ್ನು ಮಧ್ಯ ಮಧ್ಯದಲ್ಲಿ ನಾವು ಅದನ್ನು ತಿರುಗಬೇಕಾಗುತ್ತೆ, ಇಲ್ಲಾಂದರೆ ತಳ ಸೀದೋಗುತ್ತೆ. ತಿರುವಿ ತಿರುವಿ ಅದನ್ನು ಬೇಯಿಸ್ಕೋಬೇಕು. ನೋಡಿ, ಇವಾಗ ಏನಿಲ್ಲ, ಜಸ್ಟ್ ಪಾಲಕ್ ಸೊಪ್ಪನ್ನ ನೀರು ಜಾನಿಸ್ಬಿಟ್ಟು ಮಿಕ್ಸಿಗೆ ಹಚ್ಚೋದು. ಹಚ್ಬಿಟ್ಟು ಇದನ್ನು ಒಂದು ಬೌಲಲ್ಲಿ ತೆಗೆದಿಟ್ಕೊಂಡ್ಬಿಟ್ಟು ಅದೇ ಮಿಕ್ಸಿ ಜಾರ್ಗೆ ನಾನು ಏನು ಮೊದಲೆಲ್ಲ ಈರುಳ್ಳಿ ಟೊಮೆಟೊ ಹಾಕಿರುವಂತಹ ಮಿಕ್ಸರ್ ಇದೆಯಲ್ಲ, ಅದನ್ನು ಹಾಕಿಬಿಟ್ಟು ಅದನ್ನು ನಾನು ಮಿಕ್ಸಿ ಹಚ್ಕೋತಾ ಇದ್ದೀನಿ. ಆಮೇಲೆ ಇವಾಗ ನೋಡಿ, ಮತ್ತೆ ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಅಂದರೆ ಇವಾಗೆಲ್ಲ ಗ್ರೇವಿ ಎಲ್ಲ ಏನಂತಾರೆ ಚೆನ್ನಾಗಿ ಬೇಯಬೇಕು ಅಲ್ವಾ? ನೋಡಿ, ನಿಮ್ಗೆ ಯಾವ ಕ್ವಾಂಟಿಟಿಲಿ ಬೇಕೋ ಆ ಕ್ವಾಂಟಿಟಿಲಿ ಎಣ್ಣೆ ತೊಗೊಂಡ್ಬಿಟ್ಟು ಸ್ವಲ್ಪ ಜಾಸ್ತಿ, ಅಂದರೆ ಡಾಬಾ ಸ್ಟೈಲ್ ಬೇಕು ಅಂತಂದರೆ ಜಾಸ್ತಿ ಎಣ್ಣೆನೇ ಬೇಕಾಗುತ್ತೆ. ಹಾಗಾಗಿಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಸಾಸಿವೆ ಹಾಕೊಂಡ್ಬಿಟ್ಟು ಅದು ಚಿಟಪಟ ಅನ್ನೋವರೆಗೂ ಕಾಯ್ದುಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಈರುಳ್ಳಿನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಕೂಡ ಇದರೊಂದಿಗೆ ಸೇರಿಸ್ಕೋತೇನೆ.
ನೋಡಿ, ಇವಾಗ ಬೇಕಿದ್ರೆ ನೀವು ಸ್ಪೈಸಸ್ನ ಹಾಕೋಬೋದು. ನಾನು ಏನಕ್ಕೆ ಹಾಕಿಲ್ಲ ಅಂದರೆ ನನ್ನ ಮನೇಲಿ ಮಕ್ಕಳಿದ್ದಾರೆ, ಅದನ್ನು ಅವ್ರು ತಿಂತಾರೆ ಅನ್ನೋ ಕಾರಣಕ್ಕೋಸ್ಕರ ಹಾಕಿಲ್ಲ. ಸ್ಪೈಸಸ್ ಅಂದರೆ ಲವಂಗ ಮತ್ತು ದಾಲ್ಚಿನ್ನಿ, ಮೆಣಸನ್ನು ನೀವು ಹಾಕೋಬೋದು. ನಾನು ಲಾಸ್ಟಲ್ಲಿ ಗ್ರೇವಿ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಒಂದು ನಾಲ್ಕು ನಾಲ್ಕನ್ನು. ಇವಾಗ ಇದಕ್ಕೆ ಏನು ಮಾಡಿದ್ದೇನೆ ಅಂದರೆ, ಮೊದಲೇ ನಾವು ಏನು ಮಿಕ್ಸಿ ಮಾಡಿಟ್ಟಿರ್ತೀವಲ್ವ, ಆ ಮೆಂತ್ಯ ಸಾರಿ ಪಾಲಕ್ ಸೊಪ್ಪನ್ನು ನಾನು ಇದಕ್ಕೆ ಪಾಲಕ್ ಸೊಪ್ಪು ಪ್ಯೂರಿನ ಇದಕ್ಕೆ ಹಾಕಿದ್ದೀನಿ. ಹಾಕಿಬಿಟ್ಟು ಕೈ ಬಿಡ್ದಂಗೆ ಅದನ್ನು ತಿರುಗಿಸ್ಕೋಬೇಕು, ಯಾಕಂದರೆ ತಳ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿಬಿಟ್ಟು ಕಂಟಿನ್ಯೂಸ್ ಆಗಿ ಅದನ್ನು ತಿರುಗಿಸ್ಕೊಂಡು ಇವಾಗ ನಾವೇನು ಮಾಡಬೇಕಂದ್ರೆ, ಇವಾಗೇನು ಈರುಳ್ಳಿ ಟೊಮ್ಯಾಟೊ ಮಿಕ್ಸಿ ಮಾಡಿರ್ತೀವಲ್ವ, ಇದನ್ನು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಸ್ವಲ್ಪ ಬೇಯಿಸ್ಕೊಂಡಾದಮೇಲೆ ಮಿಕ್ಸಿ ಮಾಡಿರುವಂತಹ ಈ ಪ್ಯೂರಿನ ಇದಕ್ಕೆ ಹಾಕಬೇಕು. ಹಾಕ್ಕೊಂಬಿಟ್ಟು ಎರಡು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಅದನ್ನು ಚೆನ್ನಾಗಿ ಕಲಸ್ಕೋಬೇಕು. ಕಲಸ್ಕೊಂಡಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 10 to 15 ಮಿನಿಟ್ಸ್ವರೆಗೂ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಯಾಕಂದರೆ ಅದು ಎಣ್ಣೆ ಬಿಟ್ಕೋಬೇಕು. ನೀವು ಎಷ್ಟು ಎಣ್ಣೆ ಕಡಿಮೆ ಹಾಕಿರ್ತೀರಿ, ಕಡಿಮೆ ಎಣ್ಣೆ ಹಾಕಿದರೆ ಎಣ್ಣೆ ಬಿಟ್ಕೊಳ್ಳಲ್ಲ. ಸೊ ಹಾಗಾಗಿಬಿಟ್ಟು ಇವಾಗ ನೋಡಿ ಫ್ರೆಂಡ್ಸ್, ನಾನು ಇದನ್ನು ಹೇಳಿದ್ನಲ್ಲ ನಿಮಗೆ, ಈರುಳ್ಳಿ ಟೊಮೆಟೊ ಮಿಕ್ಸರ್ ಜೊತೆ ಹಾಕೊಂಡ್ಬಿಟ್ಟು ನಾವು ಮಿಕ್ಸಿ ಹಚ್ಕೋತಾರೆ ಈ ಬೇರೆ ಎಲ್ಲ ಕಡೆ. ನನ್ನ ಮಕ್ಕಳು ತಿನ್ನೋ ಕಾರಣಕ್ಕೋಸ್ಕರ ನಾನು ಅದನ್ನು ಸ್ಪೈಸಸ್ನ ಈ ಮಿಕ್ಸರ್ ಜೊತೆನೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಸ್ಪೈಸಸ್ ಹತ್ತಬಾರ್ದು ಅಂತ. ಹಾಕಿಬಿಟ್ಟು ಮತ್ತೆ ಕಂಟಿನ್ಯೂಯಸ್ ಆಗಿ ಎಷ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋದು. ಆಮೇಲೆ ಕೈ ತಿರುಗಿಸ್ತಾ ಇರಬೇಕು, ಯಾಕಂದರೆ ತಳ ಸೀದ್ ಹೋಗುತ್ತೆ. ನೋಡ್ಕೊಂಡು ಮಾಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕುದಿಸ್ಕೊಳ್ಳಿ.
ಇವಾಗ ಗ್ರೇವಿ ಒಂದು ಲೆವೆಲಿಗೆ ಕುದ್ದಿದೆ. ಅದಕ್ಕೆ ನಾನು ಪನ್ನೀರ್ ಹಾಕೋತಾ ಇದ್ದೀನಿ. ನಾನೇನು ಮೊದಲೇ ಫ್ರೈ ಮಾಡಿಟ್ಟಿದ್ನಲ್ಲ ನೋಡಿ, ಗ್ರೇವಿ ಜಾಸ್ತಿ ಇದೆ, ಪನ್ನೀರ್ ಮಾತ್ರ ಸ್ವಲ್ಪ ಇದೆ. ಹಾಗಾಗಿಬಿಟ್ಟು ಇದಕ್ಕೆ ನಾನು ಪನ್ನೀರ್ ಜೊತೆಗೆ ನಾನು ಬಟಾಣಿ ಕಾಳನ್ನು ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಟಿದ್ದೆ. ಅದನ್ನು ಒಂದು 3ರಿಂದ 4 ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಹೊಡೆಸ್ಕೊಂಡ್ಮೇಲೆ ಅದು ಮೆತ್ತಗಾಗುತ್ತೆ. ಆ ಬಟಾಣಿ ಕಾಳನ್ನು ಇದ್ರ ಜೊತೆ ನೀರು ಶೋಧಿಸ್ಬಿಟ್ಟು ಇದ್ರ ಜೊತೆ ಹಾಕೋತಾ ಇದ್ದೀನಿ. ಅಂದರೆ ಪನ್ನೀರ್ ಬಟಾಣಿ ಗ್ರೇವಿ ಅಂತಲೇ ಅನ್ಬೋದು, ಪಾಲಕ್ ಪನ್ನೀರ್ ಬಟಾಣಿ ಗ್ರೇವಿ ಅಂತಲೂ ಕರಿಬೋದು. ನಾನು ಮನೇಲಿರೋದು ಏನಿರುತ್ತೆ ಅದನ್ನೆಲ್ಲ ಸೇರಿಸ್ಬಿಟ್ಟು ಮಾಡ್ತಿದ್ದೀನಿ. ಇದಕ್ಕೆ ಏನು ಹೊಸದಾಗೇನಿಲ್ಲ. ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಮತ್ತೆ ನೀವು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೋಬೇಕು.
ಇವಾಗ ನೋಡಿ, ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ಎಣ್ಣೆ ಬಿಟ್ಕೊಂಡಾದಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಹಾಕಬೇಕು. ಹಾಕಿ ಇದಕ್ಕೆ ಕೊತ್ತಂಬರಿ ಸೊಪ್ಪಿನ ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಹೇಳ್ತೀನಿ.
ಸ್ವಲ್ಪ ಕಸೂರಿ ಮೇಥಿ ಅಂತ ಬರುತ್ತೆ ನೋಡಿ, ಅದನ್ನು ಹಾಕೊಳ್ಳಿ. ಗ್ರೇವಿ ಅಂದರೆ ಪಲ್ಯ ಅಂದರೆ ಕರಿ ಟೇಸ್ಟಿಯಾಗಿ ಬರುತ್ತೆ. ಆ ಕಾರಣಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ಬೇಯಿಸಿದ್ರೆ ನಾವು ಪಾಲಕ್ ಪನ್ನೀರ್ ಬಟಾಣಿ ಕರಿ ಎಂಬುದು ರೆಡಿ ಆಗುತ್ತೆ. ನೋಡಿ ಎಷ್ಟು ಯಮ್ಮಿಯಾಗಿ ಕಾಣ್ತಿದೆ ಅಲ್ಲ. ಇವಾಗ ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.